Hi guys, welcome back to our YouTube channel Muttu Pradee Kannada vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಆಗ ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ thanks. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವಿಡಿಯೋ ಒಂದು ಟ್ರಾವೆಲ್ ವ್ಲಾಗ್ ಆಗಿರುತ್ತೆ. 10, 11, 10ನೇ ತಾರೀಕು ಆಗಸ್ಟ್ 24 ಇವತ್ತು ನೈಟು ಹೋಮ ಇದೆ. 11ನೇ ತಾರೀಕು ನಾಳೆ ನಮ್ಮ ಅಕ್ಕ ಮನೆ ಓಪನಿಂಗ್ ಇದೆ. ಸೊ ಹೋಗ್ತಾ ಇದ್ದೀವಿ. ಹಾಗೆ ಈ ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನು?
ನೀರಿಗೆ.
ಎಲ್ಲೋಯ್ತಾ ಇದೀವಿ ಚಿನ್ನಿ? ಆ ಮಕ್ಕ ಎಲ್ಲ ಮಿಂಚಾಗ್ಬಿಟ್ಟೈತಿ ಇಲ್ಲೆಲ್ಲ. ಗುಲುಪೇಸಕ್ಕೆ.
ಹೇಗೂ ಅದೇ ರೋಡಲ್ಲೇ ಹೋಗ್ತೀವಲ್ವ, ಸೊ ಅದಕ್ಕೋಸ್ಕರ ಏನು ತಾಂಬೂಲ ಕೊಡೋಕ್ಕೆ ಮೂಸಂಬಿದು ಮೂಟೆ ಎಲ್ಲ ಅಲ್ಲೇ ಇದೆ. ಹಾಗೆ ಫ್ಲವರ್ಗೆ ಬೆಳಗ್ಗೆಗೆ ಸತ್ಯನಾರಾಯಣ ಪೂಜೆಗೆ ಎಲ್ಲ ಪೂಜೆಗೆ ಹೂವು ಎಲ್ಲ ಹೇಳಿದರು. ಹಾಗೆ ಹೋಗ್ತಾ ಈಸ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಬೇಗನೆ ಒಂದು ಅವರು ಒಂದು 6, 6:15ಗೆ ಕೊಡ್ತೀನಿ ಅಂತ ಹೇಳಿದರು. ನಾವು ಒಂದು 4:30, 5 ಓ ಕ್ಲಾಕಿಗೆ ಇಲ್ಲೇ ಬಿಡ್ತಿದ್ದೀವಿ. ಈವ್ನಿಂಗೇ ಹೋಗಿ ಒಂದು ಹಾಫ್ ಆನ್ ಅವರ್ ಮುಂಚೆನೇ ಇರೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಅವರು ಲೊಕೇಶನ್ ಶೇರ್ ಮಾಡಿದರು. ಅವರು ಏನಿದ್ದಾರೆ, ನಮ್ಮ ಭಾವ ಅವರ ಅತ್ತೆ ಮನೆ ಏನಿದೆ ಅಲ್ಲಿ ಪಕ್ಕದಲ್ಲೇ ಒಂದು ಶಾಮಿಯಾನ ಶಾಪ್ ಇದೆ, ಅಲ್ಲಿ ಹಾಕಿರ್ತೀವಿ, ಬರಬೇಕಾದ್ರೆ ತೊಗೊಂಬನ್ನಿ ಅಂತ ಹೇಳಿದರು. ಅದಕ್ಕೆ ಪ್ರದೀಪ್ ಅವರು ಮತ್ತು ನಮ್ಮಪ್ಪ ಏನು ಎರಡು ಮೂಟೆ ಹೇಳಿದರು ಮೂಸಂಬಿನ ತಾಂಬೂಲ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು. ಅದಕ್ಕೇ ಇವಾಗ ಎಲ್ಲ ಗಾಡಿಗೆ ಎತ್ತಿ ಹಾಕ್ಕೊತಾ ಇದ್ದೀವಿ. ಎರಡು ಮೂಟೆ ಅಲ್ಲಿ ಇಟ್ಟಿದ್ದರು, ಬಟ್ ಇನ್ನೂ ಹೂವು ರೆಡಿ ಆಗಿರಲಿಲ್ಲ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಫೋನೆಲ್ಲ ಮಾಡ್ತಿದ್ರು. ಅದು ನಾವು ಸರಿ ಗಾಡಿಗೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಪ್ರದೀಪ್ ಅವರು ಮತ್ತು ನಮ್ಮಪ್ಪ ಅದನ್ನು ಹಿಂದ್ಗಡೆ ಎಲ್ಲ ಡಿಕ್ಕಿಗೆ ಹಾಕ್ತಿದ್ದಾರೆ. ಹಾಗೆ ಪಕ್ಕದಲ್ಲೂ ಕೂಡ ಒಂದು ಆಂಜನೇಯ ಸ್ವಾಮಿ ಟೆಂಪಲ್ ಇದೆ, ಅದಕ್ಕೂ ಕೂಡ ಅಲ್ಲೇ ನಿಯರ್ ಇತ್ತಲ್ವ, ಸರಿ ಆಯಿತು ಶ್ರಾವಣ ಶನಿವಾರ ಅಂತ ಹೇಳ್ಬಿಟ್ಟು ಕೈ ಮುಕ್ಕೊಂಡು ಹಾಗೆ ಅದು ಕೂಡ ಕ್ಯಾಪ್ಚರ್ ಮಾಡಿಕೊಂಡು ಬಂದ್ವಿ. ಇದು ಮಾರುತಿ ಫ್ಲವರ್ ಸ್ಟಾಲ್ ಅಂತ. ಇಲ್ಲೇ ನಾವು ಆರ್ಡ್ರ್ ಕೊಟ್ಟಿದ್ದಿದ್ದು ಹೂವನ, I mean ನಮ್ಮ ಅಕ್ಕ ಭಾವವರು ಆರ್ಡ್ರ್ ಕೊಟ್ಟಿದ್ದಿದ್ದು. ಅದಕ್ಕೆ ಅವರು ಇನ್ನೂ ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಇದು ನೋಡ್ತಾಯಿದ್ವಿ, ಇದೇ ಮೇ ಬಿ ಇರಬೇಕು ಅಂತ ಹೇಳಿದ್ವಿ, ಬಟ್ ಅದು ನಮ್ದು ಆಗಿರಲಿಲ್ಲ. ಸರಿ ಆಯಿತು, ಎಷ್ಟು ಗಂಟೆಗೆ ಬರುತ್ತೆ ಅಂತ ಕೇಳಿದ್ವಿ. ಇನ್ನು ಬರುತ್ತೆ ಬರುತ್ತೆ ಅಂತಲೇ ಹೇಳ್ತಾನೆ ಇದ್ದರು. ನಾನು ಇದೇ ಇರ್ಬೇಕು ನೋಡಿ ಅಂತ ಹೇಳ್ತಿದ್ದಾಗ ಇದಲ್ಲ, ಅದು ಬೇರೆಯವ್ರದ್ದು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಏನಾದರೂ ತಿನ್ನಬೇಕು ಅಂತ ಅಂತ ಹೇಳ್ತಿದ್ದೆ ಪ್ರದೀಪ್ ಅವ್ರಿಗೆ. ಹಾಗೆ ಇದು ಕೂಡ ಒಂದು ಕ್ಯಾಪ್ಚರ್ ಮಾಡ್ಕೋತಾ ಇದ್ದೆ, ಏನಾದರೂ ತೊಗೊಂಡು ಬರೋಣ ಅಷ್ಟರಲ್ಲಿ ಇನ್ನೂ ಲೇಟ್ ಅಂತ ಹೇಳ್ಬಿಟ್ಟು ಆಪೋಸಿಟಲ್ಲೇ ಒಂದು ಏನು ಚಿಪ್ಸ್ ಮಾಡುವಂಥ ಅಂಗಡಿ ಇತ್ತು. ಅಲ್ಲಿ ತುಂಬ ವೆರೈಟೀಸ್ ಆಫ್ ಚಿಪ್ಸ್ ಎಲ್ಲ ಇತ್ತು. ನಾವು ಏನು ಜಾಸ್ತಿ ಎಲ್ಲ ನನಗೆ ಅಷ್ಟೊಂದು ಏನು ಇಷ್ಟ ಆಗಲ್ಲ. ಸೊ ಸಾಲ್ಟ್ ಚಿಪ್ಸ್ ಮತ್ತು ಖಾರ ಚಿಪ್ಸ್ ತೊಗೊಳ್ಳೋಣ, ಸುಮ್ಮನೆ ಕುತ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ತೊಗೋತಾ ಇದ್ದೀನಿ. ಹಾಗೆ ಪಕ್ಕದಲ್ಲೇ ಇಲ್ಲಿ ಗೆಣಸಿಂದು ಬರುತ್ತಲ್ವ, ಆ ಥರ ಗೆಣಸಿನ ಚಿಪ್ಸ್ ಎಲ್ಲ ಮಾಡ್ತಿದ್ರು. ಹಾಗೆ ನಿಪ್ಪಟ್ಟು, ಬನಾನಾ ಚಿಪ್ಸು, ಕೋಡ್ಬಳೆ ಎಲ್ಲ ಮಾಡಿದರು. ಬಟ್ ನನಗೇನು ಅಷ್ಟೊಂದು ಏನು ಇಷ್ಟ ಆಗ್ತಾ ಇರಲಿಲ್ಲ. ಆಲ್ರೆಡಿ ಪ್ರೀವಿಯಸ್ ವೀಡಿಯೋದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಕೆಮ್ಮೆಲ್ಲ ಆಗಿತ್ತಲ್ವ, ಏನು ಬೇಡ, ಜಾಸ್ತಿ ತಿನ್ನೋದೇನು ಬೇಡ ಅಂತ ಹೇಳ್ಬಿಟ್ಟು ಪೊಟ್ಯಾಟೊ ಚಿಪ್ಸ್ನ ಎರಡು ಸಾಲ್ಟು ಮತ್ತು ಖಾರನ ಎರಡು ಮಿಕ್ಸ್ ಮಾಡಿಕೊಂಡು ತೊಗೊಂಡು ಇವಾಗ ಕಾರೊಳಗೆ ಹೋಗ್ತಾ ಇದ್ದೀವಿ.
ತಿನ್ನಲ್ಲ ನೀನು? ಅಲ್ಲೇ ನಿಂತವ್ರೆ. ಇದೊಂದು ಕಾರ್ದ.
ಅಲ್ಲ, ಖಾರದಂದ್ರೆ ಖಾರ ಖಾರ ಬರೇ ಮೆಣಸಿನ್ಕಾಯಿ ಹಾಕೋದಲ್ಲ.
ನಮ್ಮ ಮಗಳು ಎದ್ದಿರೋ ತಿನ್ನೋಳು.
ಫೈನಲಿ ಅಂತೂ ಇಂತೂ ಚಿಪ್ಸ್ ಎಲ್ಲ ತಿಂದು ಖಾಲಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅದು ತುಂಬಾ ತಿನ್ನೋಕ್ಕಾಗಿಲ್ಲ, ಹಾಗೆ ಇಟ್ಬಿಟ್ವಿ. ಅಷ್ಟರಲ್ಲಿ ಮನಸ್ವಿ ಕೂಡ ಇದ್ಲು. ಅಷ್ಟರಲ್ಲಿ ಹೂವು ಕೂಡ ಬಂದರು, ಈಸ್ಕೊಂಬರೋಕ್ಕೆ ಅಂತ ಹೋಗಿದ್ರಲ್ವ ಪ್ರದೀಪ್ ಅವರು ಮತ್ತು ನಮ್ಮಪ್ಪ ಅವರೆಲ್ಲ ಬಂದಿದ್ದರು. ನಮ್ಮಮ್ಮ ಕಾರಲ್ಲೇ ವೆಯ್ಟ್ ಮಾಡ್ತಾಯಿದ್ರು. ಮುಂದೆ ಹಿಂದೆ ಡಿಕ್ಕಿಲೆಲ್ಲ ಇಟ್ಕೊಂಡ್ವಿ. 7-8 ಕವರ್ ಮೇ ಬಿ ಆಗಿತ್ತು ಅಂತ ಅನಿಸುತ್ತೆ. ಮುಂದೆ ಹಿಂದೆ ನಮ್ಮಮ್ಮ ಎಲ್ಲ ನಮ್ಮಪ್ಪ ಎಲ್ಲರೂ ಕೂಡ ಇಟ್ಕೊಂಡಿದ್ರು. ನನ್ನ ತಮ್ಮನೂ ಬರ್ತಿದ್ದ, ಬಟ್ ಏನಾದರೂ ಅವನು ಕೂಡ ಬಂದಿದ್ದಿದ್ರೆ ನಿಜವಾಗ್ಲೂ ಕಾರಲ್ಲಿ ಜಾಗ ಸಾಲ್ತಾ ಇರಲಿಲ್ಲ. ಸೊ ಅಡ್ಜಸ್ಟ್ ಮಾಡಿ ಇಟ್ಕೊಂಡು ಈಗ ಫೈನಲಿ ಮತ್ತೆ ನಾವು ಓಡ್ತಾ ಇದ್ದೀವಿ.
ಹೂವು ಎಲ್ಲ ಈಸ್ಕೊಂಡ್ವಿ. ಒಂದು 7-8 ಕವರ್ ಆಗಿದೆ. ಸೊ ಇವಾಗ ಇನ್ನೇನು ಓಡ್ತಾ ಇದ್ದೀವಿ. ಇವಾಗ ಟೈಮು 6:34.
ನೀನು ನಿಮ್ಮ ಅಮ್ಮನ
ಬಾ ಸೋನು, ಅಲ್ಲಿ ಜಾಗ ಇಲ್ಲ, ಅಲ್ಲೆಲ್ಲ ಹೂವು ತುಂಬೈತೆ. ಬಾ ಚಿನ್ನು, ಬಾ, ಇಲ್ಲೇ ಕುಚ್ಚನ್ ತಿನ್ ಬಾ. ಈ ಡ್ರೆಸ್ ಯಾಕಾದ್ರೂ ಹಾಕುದ್ನು.
ಅದೇ
ಆಯ್ತು ಬಾ.
ಅವಾಗೆ ಹಾಕಿದ್ದೆ, ಚೆನ್ನಾಗಿ ಕಾಣ್ತದೆ.
ಬಂದು ಬಂದು.
ಯಾರಿಗೆಲ್ಲ ಉಜ್ಜಿಸ್ಬಿಟ್ರು ರೋಡ್ಗೆ ಕಾಲಿಗೆ.
ಬಾ ಚಿನ್ನ, ತಲೆ ಬಸ್ತೀನಿ ಬಾ ನಿಂಗೆ, ಬಾ.
ನಾವು ಹೋಗೋಷ್ಟೊತ್ತಿಗೆ ಅಲ್ಲಿ ಪೂಜೆಗೆ ಎಷ್ಟು ಬೇಕೋ ಅಷ್ಟು ಹೂವನ ಅವರು ತರಿಸಿಟ್ಕೊಂಡಿದ್ರು. ಇದೇ ನೋಡ್ತಿರ್ಬೋದು ನಮ್ಮ ಅಕ್ಕ ಅವ್ರ ಮನೆ. ಈಚೆ ಎಲ್ಲ ನಾಳೆಗೆ ಬೇಕಾಗಿರೋಂಥ ಮತ್ತು ನೈಟ್ಗೆ ಊಟಕ್ಕೆಲ್ಲ ಸ್ವಲ್ಪ ಅಡುಗೆಗಳನ್ನೆಲ್ಲ ಮಾಡ್ಕೊತಿದ್ರು. ಹಾಗೆ ತರಕಾರಿಗಳನ್ನೆಲ್ಲ ಬೆಳಗ್ಗೆಗೂ ಬೇಗ ಅಂತ ಹೇಳ್ಬಿಟ್ಟು ಎಲ್ಲ ಹೆಚ್ಚಿಟ್ಕೊತಾಯಿದ್ರು. ನಾವು ಬಂದಿದ್ದು ಕೂಡ ತುಂಬಾ ಲೇಟ್ ಆಗೋಯಿತು. ಹಾಗೆ ಇದು ಒಂದು ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದು ಒಂದು ವೀಡಿಯೋನ ನಾನು ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬಾ thanks. ನಾವು ಹೋಗೋಷ್ಟ್ರಲ್ಲಿ ಆಗಲೇ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು. ಬಟ್ ಹೂದೇನು ಅವಶ್ಯಕತೆ ಇರಲಿಲ್ಲ. ಯಾಕೆ ಅಂತ ಅಂದರೆ ಆಲ್ರೆಡಿ ಅದು ಎಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡಿದ್ರು. ಆಮೇಲೆ ಬಂದಿದ ತಕ್ಷಣ ಪಾಪುಗೆ ಸರ್ಲ್ಯಾಕ್ ಏನು ತಿನ್ನಿಸ್ಬಿಡ್ಬೇಕು ಅಂತ ಹೇಳಿದ್ಲು ನಮ್ಮ ಅಕ್ಕ. ಎಲ್ಲ ಪೂಜೆಗೆಲ್ಲ ಕೂತ್ಕೊಂಡ್ಬಿಟ್ಟಿದ್ರಲ್ವ, ಸೊ ಪಾಪುಗೆ ಸರ್ಲ್ಯಾಕ್ ತಿನ್ನಿಸ್ಬಿಡೋಣ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಅಷ್ಟರಲ್ಲಿ ಇವಳು ನಮ್ಮ ಅಕ್ಕನ ಮಗಳು ವೆಯ್ಟ್ ಮಾಡ್ತಾಯಿದ್ಲು, ಎಲ್ಲಿದೆಯಾ ಎಲ್ಲಿದೆಯಾ ಅಂತ. ಇಬ್ಬರು ಮೀಟ್ ಮಾಡಿದ ತಕ್ಷಣವೇ ಇಬ್ಬರು ಈ ಥರ ಜಾಲಿಯಾಗಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನೋಡ್ತಿರ್ಬೋದು, ನಾವು ಹೋಗೋಷ್ಟೊತ್ತಿಗೆ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು. ಬಟ್ ಹೋಗೋಷ್ಟೊತ್ತಿಗೆ ನೈಟ್ ಆಗೋಗಿತ್ತು. It's okay. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, ತುಂಬಾ ಲೇಟ್ ಆಗಿದೆ.
ಓಕೆ ಗಾಯ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಫುಲ್ಲು ಟಯರ್ಡ್ ಆಗೋಯ್ತು. ಸೊ ನೆಕ್ಸ್ಟ್ ವಿಡಿಯೋನ ನಾನು ಬೆಳಿಗ್ಗೆ ಕಂಟಿನ್ಯೂ ಮಾಡ್ತೀನಿ. ಇದೊಂದು ಸಿಂಪಲ್ ಟ್ರಾವೆಲ್ ವ್ಲಾಗ್. ನಾಳೆ ಅಪ್ಡೇಟ್ಸ್ ಎಲ್ಲ ಏನಾಯಿತು ಎತ್ತೆಲ್ಲ ನಾನು ನಾಳೆ ವ್ಲಾಗಲ್ಲಿ ತೋರಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.